ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ.
ಸ್ನೇಹಿತರೆ, ಯಾರೆಲ್ಲ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಹಾಗೆ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಿದ್ದೀರೋ ಅವರಿಗೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗ್ಲಿ, ನಿಮ್ಮ ಜೀವನ ಆಯುರಾರೋಗ್ಯ ಆಯಸ್ಸು ಅಭಿವೃದ್ಧಿಯನ್ನ ಪಡೆದುಕೊಳ್ಳಿ ಅಂತ ಹೇಳಿ ನಾನು ಕೂಡ ಬಾಬಾರವರಲ್ಲಿ ಪ್ರಾರ್ಥಿಸುತ್ತಾ, ಸ್ನೇಹಿತರೆ, ಕುಕ್ ವಿತ್ ಸಾಯಿ ಕೀರ್ತಿ ಅಂತ ಹೇಳಿ ಅಡುಗೆ ಚಾನಲನ್ನು ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಅದರಲ್ಲೂ ಆರೋಗ್ಯಯುತವಾದ ಅಡುಗೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಇನ್ನು ಮುಂದೆ ಮುಂದೆ ಆರೋಗ್ಯಕ್ಕೆ ಸಂಬಂಧಪಟ್ಟ ವಿಚಾರಗಳನ್ನು ಕೂಡ ತಿಳಿಸ್ಬೇಕು ಅಂತ ಇದ್ದೀನಿ ಸ್ನೇಹಿತರೆ. ಹಾಗೆ ನನಗೆ ಗೊತ್ತಿರುವ ಮನೆ ಮದ್ದುಗಳನ್ನು ಕೂಡ ತಿಳಿಸ್ಬೇಕು ಅಂತ ಇದ್ದೀನಿ. ಹಾಗಾಗಿ ಈ ಚಾನಲ್ನ ಹೇಗೆ ಸಪೋರ್ಟ್ ಮಾಡಿದ್ದೀರೋ ಅದೇ ತರಹ ಕುಕ್ ವಿತ್ ಸಾಯಿ ಕೀರ್ತಿ ಅನ್ನೋ ಅಡುಗೆ ಚಾನಲನ್ನು ಕೂಡ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ.
ಹೀಗೆ ಒಬ್ಬ ಶಿಷ್ಯ ಬಾಬಾರನ್ನ ಕೇಳ್ತಾರಂತೆ, ಬಾಬಾ ಯಾರು ಯಾರಿಗಿಂತ ಬೆಲೆ ಬಾಳುತ್ತಾರೆ ಎಂದು. ಆಗ ಬಾಬಾ ಸಹ ಅಷ್ಟೇ ಬೆಲೆ ಉಳ್ಳ ಉತ್ತರವನ್ನು ನೀಡ್ತಾರಂತೆ. ಯಾರಿಗೆ ಜೀವನ ಹೆಚ್ಚಿಗೆ ಅನುಭವದ ಪಾಠವನ್ನು ಕಲಿಸಿರುತ್ತೋ ಅವರು ಎಲ್ಲರಿಗಿಂತ ಮೌಲ್ಯವುಳ್ಳವರಾಗಿರ್ತಾರೆ ಅಂತ ಹೇಳಿ. ಹಾಗಾಗಿ ಸ್ನೇಹಿತರೆ, ಎಂದಿಗೂ ನಾವಾಡುವ ಶಬ್ದಗಳು ನಮ್ಮ ಹಿಡಿತದಲ್ಲೇ ಇರಬೇಕು. ಯಾಕಂದರೆ ಮಾತನಾಡುವ ಮೊದಲು ಶಬ್ದಗಳು ಮನುಷ್ಯನ ಗುಲಾಮನಾಗಿರ್ತವಂತೆ. ಅದೇ ಆ ಶಬ್ದಗಳನ್ನು ನುಡಿದ ನಂತರ ಮನುಷ್ಯ ತನ್ನದೇ ಶಬ್ದಗಳ ಗುಲಾಮನಾಗಿ ಬಿಡ್ತಾನಂತೆ. ಹಾಗಾಗಿ ಜೀವನದಲ್ಲಿ ನಾವು ಸಫಲತೆಯನ್ನು ಪಡೆದಾಗ ನಮ್ಮ ಗೆಳೆಯರಿಗೆ ತಿಳಿಯುತ್ತೆ ನಾವು ಯಾರು ಅಂತ ಹೇಳಿ. ಅದೇ ಥರ ನಮ್ಮ ಜೀವನದಲ್ಲಿ ಅಸಫಲತೆಯನ್ನು ನಾವು ಹೊಂದಿದಾಗ ನಮಗೆ ತಿಳಿಯುತ್ತೆ ನಮ್ಮ ಗೆಳೆಯರು ಯಾರು, ನಮ್ಮ ಸಂಬಂಧಿಕರು ಯಾರು, ನಮ್ಮ ಆಪ್ತರು ಯಾರು ಅಂತ ಹೇಳಿ, ನಮ್ಮವರು ಯಾರು ಅಂತ ಹೇಳಿ ಅಲ್ವಾ? ಯಾವಾಗಲೂ ನಗ್ತಾನೆ ಇರಬೇಕು. ದುಃಖವೆಂದರೇನು? ಜೀವನದಲ್ಲಿನ ಒಂದು ಒತ್ತಡ, ಒಂದು ನಿರಾಸೆ ಮಾತ್ರ. ಅದು ಯಾರಿಗೆ ಕಡಿಮೆ ಇದೆ ಇಲ್ಲಿ? ಎಲ್ಲರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಇದ್ದೇ ಇದೆ ಅಲ್ವಾ? ಬದುಕಿನ ಹೆಸರೇ ಕೆಲವೊಮ್ಮೆ ದುಃಖ, ಕೆಲವೊಮ್ಮೆ ಸುಖ. ಹಾಗಾಗಿ ಬಂದದ್ದೆಲ್ಲ ಬರಲಿ, ಗುರುವಿನ ದಯೆ ಇರಲಿ ಅಂತ ಹೇಳಿ ನಾವು ಎಲ್ಲವನ್ನ ಎದುರಿಸ್ತಾ ಹೋಗಬೇಕು. ಅಹಂಕಾರ ಪಡೋದ್ರಿಂದ, ಅಹಮ್ಮನ್ನು ತೋರಿಸೋದ್ರಿಂದ ಸಿಗೋದಾದ್ರೂ ಏನು? ಇಂದು ಮಣ್ಣಿನ ಮೇಲಿದ್ದೀವಿ, ನಾಳೆ ಮಣ್ಣಿನ ಕೆಳಗಿರ್ತೀವಿ ಅಲ್ವಾ? ಸತ್ತ ಮೇಲೆ ತನ್ನ ಸೃಷ್ಟಿಯಲ್ಲಿರುವ ಎಲ್ಲ ಜೀವಿಗಳು ದೇವರಿಗೆ ಪ್ರಿಯವಾಗೇ ಆಗ್ತಾರೆ. ಆದರೆ ಬದುಕಿದ್ದಾಗಲೇ ಒಳ್ಳೆಯ ಕರ್ಮಗಳಿಂದ, ಯೋಜನೆಗಳಿಂದ, ಯೋಚನೆಗಳಿಂದ ಭಗವಂತನಿಗೆ ಪ್ರಿಯನಾಗಬೇಕು. ನಾವೆಲ್ಲರೂ ತಿಳಿಯಬೇಕಾದ ಪಾಠವೆಂದರೆ ಮಾನವೀಯತೆಯ ಪಾಠ. ನೀವು ಒಮ್ಮೆ ಹಸಿವೆಯಿಂದ ಇದ್ದು ಇನ್ನೊಬ್ಬರ ಹಸಿವು ಇಂಗಿಸಿಯಾದರೂ ನೋಡ್ರಿ, ನಿಸ್ಸಹಾಯಕರಿಗೆ ಸಹಾಯ ಮಾಡಿಯಾದರೂ ನೋಡ್ರಿ, ಸ್ವಾರ್ಥವನ್ನು ತೊರೆದು ನಿಸ್ವಾರ್ಥದಿಂದ ಕೆಲವರಿಗೆ ಸಹಾಯ ಮಾಡಿಯಾದರೂ ನೋಡ್ರಿ, ಕೆಲವೊಮ್ಮೆ ಈ ರೀತಿಯ ಮನುಷ್ಯತ್ವವನ್ನು ಮೆರೆದಾದರೂ ನೋಡಿ. ಆಗ ನಿಮ್ಮ ಜೀವನದಲ್ಲಿ ಒಳ್ಳೆಯ ಜನರನ್ನು ಹುಡುಕೋದಕ್ಕಿಂತ ನೀವೇ ಒಳ್ಳೆಯವರಾಗಿ ಕಾಣ್ತೀರಾ. ನಿಮ್ಮನ್ನ ನಿಮ್ಮಲ್ಲೇ ಹುಡುಕಿಕೊಂಡರೆ ಬೇರೆಯವರನ್ನ ಹುಡುಕುವ ಅವಶ್ಯಕತೆ ಇರುವುದಿಲ್ಲ ಅಲ್ವಾ?
ನೀವು ನಂಬಿರುವ ಗುರುವನ್ನ
ತಲೆ ಎತ್ತಿ ಮೇಲೆಲ್ಲೋ ಹುಡುಕ್ಬೇಡ್ರಿ, ಕುತ್ತಿಗೆ ಕೆಳಗೆ ಮಾಡಿ ನಿಮ್ಮ ಹೃದಯವನ್ನ ನೋಡ್ರಿ, ಅವರು ಅಲ್ಲೇ ಕುಳಿತಿದ್ದಾರೆ.
ಸಮಸ್ಯೆಗಳು ಜೀವನ ಅಂದಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ಎದುರಾಗ್ತಾನೆ ಇರ್ತವೆ. ಅಂದರೆ ಗಾಬರಿ ಆಗೋದ್ರಿಂದ ಏನಾಗುತ್ತೆ? ಅದರ ಬದಲು ಅದನ್ನು ಎದುರಿಸುವ ಉಪಾಯ ಹುಡುಕು. ಸಾಯುವುದರಿಂದ ಸಿಗುವುದಾದರೂ ಏನು ಅಲ್ವಾ? ಇಲ್ಲಿ ನಮ್ಮನ್ನು ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕು. ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಅದೇ ಬೇರೆಯವರನ್ನು ಪ್ರಶ್ನಿಸಿದರೆ ಮತ್ತಷ್ಟು ಹೊಸ ಪ್ರಶ್ನೆಗಳು ಹುಟ್ಕೊಳ್ತವೆ. ನೀರಿಗೆ ಬಿದ್ದ ತಕ್ಷಣ ಸಾವು ಯಾರಿಗೂ ಬರೋದಿಲ್ಲ. ಸಾವು ಬರುವುದು ಈಜಲು ಬಾರದಿದ್ದಕ್ಕೆ. ಹಾಗೆ ಬದುಕಿನಲ್ಲಿ ಬರುವ ಎಲ್ಲ ಪರಿಸ್ಥಿತಿಗಳು ಎಂದಿಗೂ ಸಮಸ್ಯೆಗಳಾಗೇ ಇರುವುದಿಲ್ಲ. ಸಮಸ್ಯೆಗಳಾಗುವುದು ಅವುಗಳನ್ನು ನಿಭಾಯಿಸಲು ನಮಗೆ ಬರದಿದ್ದಾಗ. ಹೀಗೆ ಪರಿಸ್ಥಿತಿಯ ಒತ್ತಡಗಳಿಗೆ ಸಿಕ್ಕಾಕೊಳ್ತೀವಿ. ಅದು ಬಿಟ್ಟು ಪರಿಸ್ಥಿತಿಯನ್ನು ಎದುರಿಸುವ ಮಾರ್ಗವನ್ನು, ಉಪಾಯವನ್ನು ಹುಡುಕಬೇಕು. ತಾಳ್ಮೆಯಿಂದ ಅವುಗಳನ್ನು ನಿಭಾಯಿಸುವ ಜಾಣ್ಮೆಯನ್ನು ತೋರಿಸ್ಬೇಕು. ನಮಗೆ ನಾವೇ ಆತ್ಮವಿಶ್ವಾಸವನ್ನು ಮೂಡಿಸ್ಕೊಂಡು, ಬಲವನ್ನು, ದೃಢವಾದ ವಿಶ್ವಾಸವನ್ನು ನಮ್ಮಲ್ಲಿ ನಾವು ತಂದುಕೊಂಡು ಸಮಾಧಾನವಾಗಿ ಅವಕ್ಕೆಲ್ಲ ಪರಿಹಾರ ಕಂಡುಕೊಂಡಾಗ ನಾವು ಜೀವನದಲ್ಲಿ ಎಲ್ಲ ನಿರಾಸೆಗಳಿಂದ ಹೊರಗೆ ಬಂದೇ ಬರ್ತೀವಿ ಸ್ನೇಹಿತರೆ. ನಾವು ಗುರುವಿನಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಈ ರೀತಿಯಾದ ಪ್ರಾರ್ಥನೆಯನ್ನೇ ಮಾಡ್ಕೊಳ್ಬೇಕು. ಹೇ ಬಾಬಾ, ನನಗೆ ಅಧಿಕವಾದದ್ದನ್ನು ಪಡೆಯಲಿಕ್ಕಲ್ಲ, ಅಧಿಕವಾಗಿ ಕೊಡುವುದಕ್ಕಾಗಿ ಯೋಗ್ಯನಾಗಿಸು ಅಂತ ಹೇಳಿ. ಸ್ನೇಹಿತರೆ, ನಾವು ಮಾಡುವ ಪ್ರತಿಯೊಂದು ಕರ್ಮದ ಲೆಕ್ಕಕ್ಕಾಗಿ ಭಗವಂತ ತನ್ನ ಬಳಿ ಯಾವ ಪುಸ್ತಕವನ್ನು ಇಟ್ಟಿಲ್ಲ. ಆದರೂ ಕೂಡ ಇಡೀ ಸೃಷ್ಟಿಯ ಲೆಕ್ಕ ಅವನಲ್ಲಿದ್ದೇ ಇರುತ್ತೆ ಅಲ್ವಾ? 4 ಜನರಿಗೆ ಇಷ್ಟವಾಗುವ ನಾವು ಉಳಿದ 4 ಜನರಿಗೆ ಇಷ್ಟವಾಗದೇ ಹೋಗಬಹುದು. ಹಾಗೆ 10 ಜನರಿಗೆ ಮೆಚ್ಚುಗೆಯಾದರೆ ಇನ್ನು 10 ಜನಕ್ಕೆ ಮೆಚ್ಚುಗೆ ಆಗದೇ ಹೋಗಬಹುದು. ಯಾರ ಅಭಿಪ್ರಾಯ ಹೇಗೆ ಇರಲಿ, ನಾವು ನಮ್ಮಂತೆಯೇ ಇರಬೇಕು. ನಮ್ಮ ಶ್ರದ್ಧೆ, ಧರ್ಮ, ಕರ್ಮ ನಾವು ಪಾಲಿಸಿ ಫಲದ ನಿರೀಕ್ಷೆ ಭಗವಂತನಿಗೆ ಬಿಡಬೇಕು. ಅದು ನಮ್ಮ ಕರ್ಮಕ್ಕನುಸಾರವಾಗಿ ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಿಕ್ಕೇ ಸಿಗುತ್ತದೆ. ಸಮಯ ತನ್ನ ಕೆಲಸವನ್ನು ಸಮಯಕ್ಕೆ ಸರಿಯಾಗಿ ಮಾಡೇ ಮಾಡುತ್ತೆ ಸ್ನೇಹಿತರೆ. ಯಾಕಂದರೆ ಇಲ್ಲಿ ಎಲ್ಲರನ್ನ ಮೆಚ್ಚಿಸಿ ಬದುಕಲು ಸಾಧ್ಯವೇ ಇಲ್ಲ. ಆ ಜನಾರ್ದನನ ಕೈಯಲ್ಲೂ ಕೂಡ ಜನರನ್ನು ಮೆಚ್ಚಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಇನ್ನು ನಾವು ಹುಲು ಮಾನವರು, ನಮ್ಮಿಂದ ಸಾಧ್ಯವಾ? ಹಾಗಾಗಿ ಯಾರಿಗಾಗಿಯೂ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಬೇಡ್ರಿ. ಯಾರೋ ನಮ್ಮ ಬೆನ್ನ ಹಿಂದೆ ನಿಂತು ಏನನ್ನೋ ಮಾತನಾಡ್ತಾ ಇದ್ದಾರೆ ಅಂತ ಹೇಳಿ ಆ ಮಾತುಗಳಿಗೆಲ್ಲ ನಾವು ಕಿವಿಗೊಡ್ತಾ ಹೋದರೆ ನಾವು ಜೀವನದಲ್ಲಿ ಮುಂದೆ ಸಾಗಲಿಕ್ಕೆ ಆಗೋದೇ ಇಲ್ಲ. ಕುಗ್ಗಿ ಕುಸಿಯುತ್ತಾ ನಿರಾಶರಾಗ್ಬಿಡ್ತೀವಿ, ಮೂಲೆ ಗುಂಪಾಗ್ಬಿಡ್ತೀವಿ. ಅದು ಬಿಟ್ಟು ಅಂದವರನ್ನೆಲ್ಲ ಹಿಂದೆ ಹಾಕ್ತಾ ನಾವು ಮುಂದೆ ಮುಂದೆ ಸಾಗ್ತಾ ಹೋಗಬೇಕು. ಆಗ ಮಾತ್ರ ನಮ್ಮ ಜೀವನದಲ್ಲಿ ನಮಗೆ ಒಳ್ಳೆಯ ಭವಿಷ್ಯ, ಕೆಲವು ಅವಕಾಶಗಳಾಗಿರ್ಬೋದು, ದಾರಿಗಳಾಗಿರ್ಬೋದು ತೆರೆದುಕೊಳ್ತಾ ಹೋಗ್ತವೆ. ಅದೇ ರೀತಿ ನಮ್ಮ ಭವಿಷ್ಯವನ್ನ ನಾವು ಉತ್ತಮವಾಗಿಸ್ಕೊಳ್ತಾ ಹೋಗ್ಬೋದು ಸ್ನೇಹಿತರೆ. ಅದು ಬಿಟ್ಟು ನಮ್ಮ ಎದುರಿಗಿರೋರು, ನಮ್ಮ ಮುಂದೆ ಇರೋರು, ನಮ್ಮ ಹಿಂದೆ ಇರೋರು ಏನನ್ನೋ ಚುಚ್ಚಿ ಮಾತನಾಡ್ತಾ ಇದ್ದಾರೆ, ನಿನ್ನಿಂದ ಅಸಾಧ್ಯವಾದದನ್ನ ಯಾಕೆ ಮಾಡಲಿಕ್ಕೆ ಹೋಗ್ತಾ ಇದೆಯಾ ಅಂತ ಹೇಳಿ ನಮ್ಮನ್ನು ಅಲ್ಲಗಳಿತಾ ಇದ್ದಾರೆ, ಹಿಂದೆಳಿತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಅದರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಬಾರ್ದು. ನಾವು ಹೋಗ್ತಾ ಇರೋ ದಾರಿ ಸರಿ ಇದೆ, ನಮ್ಮ ಗುರಿ ಉದ್ದೇಶ ಸರಿ ಇದೆ, ಆಗ ನಾವು ಅದನ್ನು ಪಡೆದೇ ಪಡಿತೀವಿ ಅನ್ನೋ ಒಂದು ದೃಢವಾದ ವಿಶ್ವಾಸದೊಂದಿಗೆ ದಾರಿಯಲ್ಲಿ ಸಾಗ್ತಾ ಹೋದಾಗ ಆ ಗುರು ನಮಗೆ ಎಲ್ಲ ರೀತಿಯಲ್ಲೂ ಮಾರ್ಗದರ್ಶನ ಮಾಡ್ತಾರೆ, ಸಹಾಯ ಮಾಡ್ತಾರೆ, ರಕ್ಷಣೆ ಕೂಡ ಮಾಡ್ತಾರೆ. ನಮ್ಮ ದಾರಿಯನ್ನು ಸ್ವಚ್ಛಗೊಳಿಸಿ ಅದರಲ್ಲಿ ನಮಗೆ ಸಾಗುವುದಕ್ಕೆ ಸಹಾಯ ಕೂಡ ಮಾಡ್ತಾರೆ ಸ್ನೇಹಿತರೆ. ನಮಗೆ ಆಯಾಸವಾಗದಂತೆ, ಸುಸ್ತಾಗದಂತೆ ನೆರಳಿನಂತೆ ನಿಂತು ನಮ್ಮನ್ನು ಕಾಪಾಡ್ತಾರೆ. ಅದಕ್ಕೆ ನಾವು ಮಾಡಬೇಕಾಗಿರೋದು ಗುರುವಿನಲ್ಲಿ ಸಂಪೂರ್ಣವಾಗಿ ನಮ್ಮ ಸಮರ್ಪಣೆ.
ಶುದ್ಧವಾದ ಭಕ್ತಿ ಭಾವವನ್ನು ಅವರಲ್ಲಿ ಹೊಂದಿರಬೇಕು. ಈಗ ಕುದಿಯುವ ನೀರಿನಲ್ಲಿ ನಮ್ಮ ಮುಖದ ಪ್ರತಿಬಿಂಬ ಏನಾದರೂ ಕಾಣುತ್ತಾ? ಕಾಣೋದಿಲ್ಲ ಅಲ್ವಾ? ಅದೇ ತರಹ ನಮ್ಮ ಕುದಿಯುತ್ತಿರುವ ಮತ್ಸರದ ಮನಸ್ಸಿಗಾಗಿರ್ಬೋದು, ಇಲ್ಲ ನಿರಾಸೆ ಒತ್ತಡದಿಂದ ಕೂಡಿರುವ ಮನಸ್ಸಿಗಾಗಿರ್ಬೋದು, ನಮ್ಮ ಮುಂದಿರುವ ಉತ್ತಮ ಭವಿಷ್ಯ ಕಾಣೋದೇ ಇಲ್ಲ. ಹಾಗಾಗಿ ಮೊದಲು ನಾವು ಆತ್ಮವಿಶ್ವಾಸದಿಂದ ಶಾಂತವಾದ ಮನಸ್ಸಿನಿಂದ ಆಲೋಚಿಸಿದರೆ ನಮ್ಮೆದುರೇ ಇರುವ ದಾರಿ, ಅವಕಾಶ ನಮಗೆ ಕಾಣಿಸ್ತವೆ. ದುಃಖ ಮತ್ತು ಸುಖವೆನ್ನುವುದು ಪ್ರಕೃತಿಯ ಚೇತರಿಕೆಯಾಗಿದೆ ಅಷ್ಟೇ. ಹೇ ಪ್ರಭು, ನಿನ್ನಲ್ಲೇ ಒಂದು ಪ್ರಾರ್ಥನೆ ಇದೆ. ದುಃಖ ಬಂದರೆ ದೃಢವಾದ ಆತ್ಮವಿಶ್ವಾಸದಿಂದ
ಎದುರಿಸುವ ಶಕ್ತಿ ನೀಡು.
ಹಾಗೆ ಸುಖ ಬಂದಾಗ ವಿನಯ ನಮ್ರತೆಯಿಂದ ನಡೆದುಕೊಳ್ಳುವ ವಿವೇಕವನ್ನ ಕೊಡು. ಸ್ನೇಹಿತರೆ, ವಿಪತ್ತು ಎನ್ನುವುದು ಹೇಗೆ ಇದ್ರೂ ಕೂಡ ಅದು ಕಷ್ಟದಾಯಕವಾಗೇ ಇರುತ್ತೆ. ಆದರೆ ಇಂದು ನಾವು ಬೇರೆಯವರ ವಿಪತ್ತಿನ ಸಂದರ್ಭದಲ್ಲಿ ನಿಸ್ವಾರ್ಥ ಭಾವದಿಂದ ಸಹಾಯ ಮಾಡಿದಾಗ ಖಂಡಿತ ನಿಶ್ಚಿತವಾಗಿ ಅದು ಒಂದಲ್ಲ ಒಂದು ರೀತಿಯಲ್ಲಿ ಪುಣ್ಯದ ರೂಪದಲ್ಲಿ ಸಮಯಕ್ಕನುಸಾರವಾಗಿ ಯಾವುದಾದರೂ ರೂಪದಲ್ಲಿ ನಾವು ಕಷ್ಟದಲ್ಲಿದ್ದಾಗ ಒಂದಲ್ಲ ಒಂದು ರೀತಿಯಲ್ಲಿ ಅದು ಬಂದು ನಮಗೆ ಸಮಯಕ್ಕೆ ಸರಿಯಾಗಿ ಸಹಾಯ ಮಾಡೇ ಮಾಡುತ್ತೆ. ಇದೇ ಸೃಷ್ಟಿಯ ಅಚಲವಾದ ನಿಯಮವಾಗಿದೆ. ಜೀವನದಲ್ಲಿ ಮುಂದೆ ಇರುವ ಅಹಂ, ಹಿಂದೆ ಉಳಿದಿರುವ ವಿಷಾದ ಎಂದಿಗೂ ಇಟ್ಟುಕೊಳ್ಳಲೇಬಾರದು. ಏಕೆಂದರೆ ನಾವು ನಡೆಯುತ್ತಿರುವಾಗ ಹಿಂದಿನ ಕಾಲು ಮುಂದೆ, ಮುಂದಿನ ಕಾಲು ಹಿಂದೆ ಕ್ಷಣ ಮಾತ್ರದಲ್ಲೇ ಬದಲಾಗುತ್ತಲೇ ಇರುತ್ತದೆ. ಹಾಗೆಯೇ ಜೀವನ ಕೂಡ ಕರ್ಮಕ್ಕನುಸಾರವಾಗಿ ಭಗವಂತ ಯಾವಾಗಲಾದರೂ ನಮ್ಮ ಜೀವನವನ್ನ ಹಿಂದೆ ಮುಂದೆ ತಿರುಗಿ ನೋಡುವಂತ ಅವಕಾಶಗಳನ್ನ ಕೊಟ್ಟೇ ಕೊಡುತ್ತಾರೆ. ಸ್ನೇಹಿತರೆ, ನಮಗೆ ಜೀವನದಲ್ಲಿ ಸಮಸ್ಯೆಗಳು ಬಂದಿದ್ದಾವೆ ಅಂದಾಗ ಮನೆ ಬದಲಾಯಿಸ್ತೀವಿ, ವಾಸ್ತು ನೋಡ್ತೀವಿ, ಹಾಗೆ ದೇವರನ್ನ ಬದಲಾಯಿಸ್ತೀವಿ, ಸಂಬಂಧಗಳನ್ನು ಬದಲಾಯಿಸ್ತೀವಿ, ಸ್ನೇಹಿತರನ್ನು ಕೂಡ ಬದಲಾಯಿಸ್ತೀವಿ, ಒಡವೆ ಬದಲಾಯಿಸ್ತೀವಿ, ವಸ್ತ್ರ ಬದಲಾಯಿಸ್ತೀವಿ, ಮಲಗುವ ದಿಕ್ಕನ್ನು ಕೂಡ ಬದಲಾಯಿಸ್ತೀವಿ. ಅನೇಕ ರೀತಿಯಲ್ಲಿ ಮನೆಯಲ್ಲಿರುವ ವಸ್ತುಗಳನ್ನ ವಾಸ್ತು ಪ್ರಕಾರ ಬದಲಾಯಿಸ್ತೀವಿ. ಆದರೂ ಕೂಡ ನಾವು ಜೀವನದಲ್ಲಿ ಒತ್ತಡದಲ್ಲೇ ಇರ್ತೀವಿ, ನಿರಾಶರಾಗೇ ಇರ್ತೀವಿ. ಯಾಕಂದ್ರೆ ನಾವು ನಮ್ಮನ್ನೆಂದಿಗೂ ಬದಲಾಯಿಸುವ ಪ್ರಯತ್ನ ಮಾಡೋದೇ ಇಲ್ಲ. ನಾವು ಜೀವನವಿಡೀ ಇದೇ ಥರ ತಪ್ಪುಗಳನ್ನು ಮಾಡ್ತಾನೆ ಇರ್ತೀವಿ. ಧೂಳು ನಮ್ಮ ಮೇಲಿರುತ್ತೆ, ಆದರೆ ನಮ್ಮೆದುರಿಗಿರುವ ಕನ್ನಡಿಯನ್ನು ಒರೆಸುವ ಪ್ರಯತ್ನವನ್ನು ಮಾಡ್ತಾನೆ ಇರ್ತೀವಿ ಅಲ್ವಾ? ನಾವು ಗುರುವನ್ನ ಆರಾಧಿಸ್ತಾ ಇದ್ದೀವಿ, ನಾಮ ಜಪ ಮಾಡ್ತಾ ಇದ್ದೀವಿ, ಸ್ಮರಣೆ ಮಾಡ್ತಾ ಇದ್ದೀವಿ, ಸಚ್ಚರಿತ್ರೆಯ ಪಾರಾಯಣವನ್ನ ಮಾಡ್ತಾ ಇದ್ದೀವಿ, ಗುರುವಿನಲ್ಲಿ ನಮ್ಮನ್ನು ನಾವು ಸಮರ್ಪಣೆ ಮಾಡ್ಕೊಂಡಿದ್ದೀವಿ ಅಂದಮೇಲೆ ಇವೆಲ್ಲವೂ ಉತ್ತಮ ಅಭ್ಯಾಸಗಳೇ. ಆದರೂ ಕೂಡ ಒಮ್ಮೆ ಮೌನವಾಗಿ ಕುಳಿತುಕೊಂಡು ನಮ್ಮಲ್ಲಿ ನಾವು ಇಣಿಕಿ ನೋಡ್ಕೊಂಡಾಗ, ಇಷ್ಟೆಲ್ಲ ಮಾಡ್ತಾ ಇದ್ದೀವಲ್ಲ, ಇಷ್ಟೆಲ್ಲ ಮಾಡಿದ ಮೇಲೂ ನಮ್ಮಲ್ಲಿ ಏನಾದರೂ ಪರಿವರ್ತನೆ ಆಗಿದೆಯಾ ಅಂತ ಹೇಳಿ ಮೊದಲು ನೋಡ್ಕೊಳ್ಬೇಕು. ಆಗ ನಾವು ಏನು, ನಮ್ಮ ವ್ಯಕ್ತಿತ್ವ ಏನು ಅಂತ ಹೇಳಿ ಅರ್ಥವಾಗುವುದರ ಜೊತೆಗೆ ಈ ಜೀವನ ಅಂದ್ರೆ ಏನು, ಅದನ್ನು ಯಾವ ರೀತಿ ಬದುಕಬೇಕು ಅನ್ನೋ ರೀತಿ ನೀತಿ ನಡವಳಿಕೆಗಳು ಕೂಡ ಸಂಪೂರ್ಣವಾಗಿ ನಮಗೆ ಅರ್ಥವಾಗ್ತವೆ. ಸ್ನೇಹಿತರೆ, ನಮಗೆ ಜೀವನದಲ್ಲಿ ನಾವು ಗುರಿಯನ್ನು ಮುಟ್ಲಿಕ್ಕೆ ಅನೇಕ ರೀತಿಯಲ್ಲಿ ಪ್ರಯತ್ನವನ್ನು ಪಡ್ತಾ ಇರ್ತೀವಿ. ಆ ಗುರಿ ಕೆಲವೊಮ್ಮೆ ತಪ್ಪು ಹೋಗ್ತವೆ. ಹಾಗೆ ನಾವು ಅನೇಕ ರೀತಿಯಲ್ಲಿ ಜೀವನದಲ್ಲಿ ಕನಸುಗಳನ್ನು ಕಟ್ಕೊಂಡಿರ್ತೀವಿ. ಆ ಕನಸುಗಳು ಕೂಡ ಕೆಲವೊಮ್ಮೆ ಈಡೇರೋದಿಲ್ಲ.
ಒಂದು ಬಾಗಿಲು ಮುಚ್ಚಿದರೆ ಈ ಸೃಷ್ಟಿ ನಮಗಾಗಿ ಇನ್ನೊಂದು ಬಾಗಿಲು ತನ್ನಿಂದ ತಾನೇ ತೆರೆದಿರುತ್ತೆ ಸ್ನೇಹಿತರೆ. ಆದರೆ ನಾವು ಮುಚ್ಚಿದ ಬಾಗಿಲನ್ನೇ ವಿಷಾದ ಭಾವ ಹಾಗೂ ನಿರಾಸೆಯಿಂದಲೇ ನೋಡ್ತಾ ಇರ್ತೀವಿ ಹೊರತು ನಮಗಾಗಿ ತೆರೆದಿರುವ ಇನ್ನೊಂದು ಬಾಗಿಲು ನಮಗೆ ಕಾಣಿಸೋದೇ ಇಲ್ಲ. ಯಾಕೆ ಈ ರೀತಿ ಆಯಿತು ಅಂತ ಹೇಳಿ ನಾವು ಪದೇ ಪದೇ ಚಿಂತಿಸುವ ಬದಲು ಕಾರಣ ಇಲ್ಲದೆ ಯಾವುದೂ ನಡೆಯೋದಿಲ್ಲ, ಯಾವುದೇ ಒಂದು ಕಾರಣ ಇಲ್ಲದೆ ಯಾವುದೋ ಒಂದು ನಮ್ಮ ಜೀವನದಲ್ಲಿ ಅನಿರೀಕ್ಷಿತವಾಗಿ ಬಂದಿಲ್ಲ, ಬದಲಾವಣೆ ಆಗಿಲ್ಲ ಅಂತ ಹೇಳಿ ನಾವು ದೃಢವಾದ ಮನಸ್ಥಿತಿಯೊಂದಿಗೆ ಒಪ್ಕೊಂಡು ಅದರಲ್ಲಿ ನಾವು ಮುಂದುವರಿಬೇಕು. ಆಗ ನಿರಾಸೆಯಿಂದ ಕುಗ್ಗಿ ಕುಸಿಯುವುದಕ್ಕಿಂತ ಸಿಕ್ಕಿದ್ರಲ್ಲಿ ಸಂತೋಷವನ್ನ, ಸಿಕ್ಕ ಕ್ಷಣಗಳನ್ನ ಸುಂದರವಾಗಿಸೋದು ಹೇಗೆ ಅಂತ ಹೇಳಿ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕು. ಆಗ ಮಾತ್ರ ನಮ್ಮ ಜೀವನ ಸುಂದರವಾಗಿರುತ್ತೆ ಸ್ನೇಹಿತರೆ. ಅದೇ ತರಹ ಬಾಬಾನಲ್ಲಿ ನಂಬಿಕೆ ವಿಶ್ವಾಸವಿಟ್ಟು ಅವರಲ್ಲಿ ನೀವು ಶರಣಾಗಿದ್ದೀರಿ, ಅವರಲ್ಲಿ ನಿಮ್ಮನ್ನು ನೀವು ಶರಣಾಗಿಸ್ಕೊಂಡಿದ್ದೀರಾ, ಸಮರ್ಪಣೆಯಾಗಿಸ್ಕೊಂಡಿದ್ದೀರಾ ಅಂದರೆ ಖಂಡಿತವಾಗಿಯೂ ಆ ಗುರು ಒಂದಲ್ಲ ಒಂದು ರೀತಿಯಲ್ಲಿ ಅದ್ಭುತವಾಗಿ ನಿಮ್ಮ ಜೀವನವನ್ನು ಬದಲಾಯಿಸ್ತಾ ಇದ್ದಾರೆ. ಅದರ ಅರಿವು ನಿಮ್ಗಾಗ್ಬೇಕಷ್ಟೇ. ಇಷ್ಟು ದಿನ ಇಷ್ಟು ವರ್ಷಗಳು ನಾನು ಬಾಬಾರವರನ್ನ ಪೂಜಿಸ್ದೆ, ಯಾಕೋ ಏನೋ ಸಮಸ್ಯೆಗಳಿಂದ ಹೊರಗೆ ಬರಲೇ ಇಲ್ಲ ಅಂತೇಳಿ ನೀವು ಅಂದ್ಕೊಳ್ತಾ ಇದ್ದೀರಿ. ಆದರೆ ಈಗಾಗಲೇ ನೀವು ಎಷ್ಟೋ ಸಮಸ್ಯೆಗಳಿಂದ ಹೊರಗೆ ಬಂದಿದ್ದೀರಾ. ಅದೇ ರೀತಿ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರಾ, ನಿಮ್ಮ ಕುಟುಂಬವನ್ನು ಅರ್ಥ ಮಾಡಿಕೊಂಡು ಯಾವ ರೀತಿ ಅದನ್ನು ಮುನ್ನಡೆಸಬೇಕು ಅಂತ ಹೇಳಿ ನೀವು ತಿಳ್ಕೊಂಡಿದ್ದೀರಾ. ಅದೇ ಪ್ರಕಾರ ತಿದ್ದಿಕೊಂಡು ನೀವು ನಡೀತಾ ಇದ್ದೀರಾ ಅಂದಮೇಲೆ ಇದು ಕೂಡ ಗುರು ಕಾರುಣ್ಯ ಅಲ್ವಾ? ದಯೆ, ಪ್ರೇಮ ಈ ರೀತಿ ಕೂಡ ಗುರುವು ನಿಮ್ಮ ಮೇಲೆ ಹೊರ ಹೊಮ್ಮಿಸಿದ್ದಾರೆ ಅಂತ ಹೇಳಿ ನೀವು ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ? ಇದನ್ನೆಲ್ಲ ಕೊಟ್ಟ ಗುರುವು ನಮ್ಮ ಜೀವನದಲ್ಲಿ ನಾವು ಯಾವ ಗುರಿಯನ್ನು ಮುಟ್ಟಬೇಕು ಅಂತ ಇದೀವೋ ಆ ಗುರಿಯ ದಡವನ್ನು ಸೇರಿಸೇ ಸೇರಿಸ್ತಾರೆ ಅನ್ನೋ ದೃಢವಾದ ವಿಶ್ವಾಸದೊಂದಿಗಿದ್ದರೆ ಖಂಡಿತವಾಗಿಯೂ ಈ ಪ್ರಕೃತಿ ಕೂಡ ಅಷ್ಟೇ ಪರವಾಗಿ ಕೆಲಸ ಮಾಡುತ್ತೆ. ಯಾಕಂದ್ರೆ ನಾವು ದಿನನಿತ್ಯ ಏನನ್ನ ಹಂಬಲಿಸ್ತೀವೋ ಅದನ್ನೇ ಕೊಡುತ್ತೆ. ಹಾಗಾಗಿ ಕೆಟ್ಟದನ್ನು ಹಂಬಲಿಸೋದಕ್ಕಿಂತ ಒಳ್ಳೆಯದನ್ನು, ಒಳ್ಳೆಯ ವಿಚಾರಗಳನ್ನು, ಒಳ್ಳೆಯ ಯೋಚನೆಗಳನ್ನು ನಮ್ಮ ಮನಸ್ಸಲ್ಲಿ ಸದಾ ನಾವು ಹಂಬಲಿಕೆಯಾಗಿ ಇಟ್ಕೊಳ್ಬೇಕು. ಈಗ ಇರ್ತೀವಿ, ನಾಳೆ ಇರ್ತೀವೋ ಇಲ್ಲೋ ಗೊತ್ತಿಲ್ಲ, ಆದರೆ ಇರೋವರೆಗೂ ಒಳ್ಳೆಯ ಕರ್ಮಗಳನ್ನು ವೃದ್ಧಿಸಬೇಕು, ಒಳ್ಳೆಯದನ್ನೇ ಯೋಚಿಸಬೇಕು, ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಮಾಡಬೇಕು. ಯಾಕಂದರೆ ನಾವು ಏನೇ ಮಾಡಿದ್ರೂ ಈ ದೇಹ ಮಾತ್ರ ನಾವು ಬಿಟ್ಟು ಹೋಗ್ತೀವಿ. ಯಾಕಂದರೆ ನಮ್ಮ ಆತ್ಮ ಮಾತ್ರ ಇನ್ನೊಂದು ದೇಹವನ್ನು ಕರ್ಮಕ್ಕನುಸಾರವಾಗಿ ಪಡೆದುಕೊಳ್ಳುತ್ತೆ. ನಮ್ಮ ಮುಂದಿನ ಪಯಣ ಅಲ್ಲಿ ಶುರುವಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಕರ್ಮಗಳು ಎಷ್ಟು ಶುದ್ಧವಾಗಿರ್ತವೋ ನಮ್ಮ ಮುಂದಿನ ಜನ್ಮದ ಪಯಣ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಅಷ್ಟೇ ಸಂತೋಷವಾಗಿರುತ್ತೆ, ಅಷ್ಟೇ ನೆಮ್ಮದಿಯಾಗಿರುತ್ತೆ, ಶಾಂತಿಯಿಂದ ಕೂಡಿರುತ್ತೆ. ನಾವು ಅನ್ಕೊಳ್ತೀವಿ ಮುಂದಿನ ಜನ್ಮದ ಮಾತೆಲ್ಲ ಯಾಕೆ, ಈ ಜನ್ಮದಲ್ಲಿ ಸುಖ ಅನುಭವಿಸೋದನ್ನ ನೋಡೋಣ ಅಂತೇಳಿ. ಅದು ತಪ್ಪಾದ ನಿರ್ಧಾರ. ಈ ಜೀವನದಲ್ಲಿ ನಾವು ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಒಳ್ಳೆಯ ರೀತಿಯಲ್ಲಿ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಒಳ್ಳೆಯ ಕರ್ಮಗಳನ್ನು ಎಸಗ್ತಾ ಒಳ್ಳೆಯ ರೀತಿಯಲ್ಲಿ ನಾವು ಸಾಗಿದಾಗ ಈ ಜೀವನದಲ್ಲೂ ಕೂಡ ನಾವು ಆದಷ್ಟು ಒಳ್ಳೆಯ ಕರ್ಮಗಳನ್ನು ಮಾಡಬೇಕು. ನಮ್ಮಿಂದ ಒಳ್ಳೆಯದೇ ಆಗೋ ಹಾಗೆ ನಾವು ಗಮನವನ್ನು ವಹಿಸಬೇಕು. ನಾವು ಇಲ್ಲಿ ಸಂಚಿತ ಕರ್ಮವನ್ನು ಕಳೆದುಕೊಳ್ತೀವಿ. ಹಾಗೆ ಪ್ರಾರಬ್ಧ ವಾಸ್ತವ ವರ್ತಮಾನದಲ್ಲಿ ಒಳ್ಳೆ ರೀತಿಯಲ್ಲಿ ಬದುಕನ್ನ ಬದುಕನ್ನು ಬದುಕ್ತೀವಿ. ಹಾಗೆ ನಮ್ಮನ್ನು ನಂಬಿದ ನಮ್ಮ ಕುಟುಂಬಕ್ಕಾಗಿರ್ಬೋದು, ನಮ್ಮ ಮುಂದಿನ ಪೀಳಿಗೆಗಾಗಿರ್ಬೋದು, ನಾವು ಒಳಿತನ್ನೇ ಮಾಡಿ ಹೋಗ್ತೀವಿ, ಒಳ್ಳೆಯ ಸಂಸ್ಕಾರಗಳನ್ನು ಕೊಟ್ಟು ಹೋಗ್ತೀವಿ. ಇದರಿಂದ ಮತ್ತೆ ಕರ್ಮಕ್ಕನುಸಾರವಾಗಿ ಅವರು ಮುಂದಿನ ಜನ್ಮದಲ್ಲಿ ನಮ್ಮನ್ನೇ ಬಂದು ಭೇಟಿಯಾಗ್ತಾರೆ ಸ್ನೇಹಿತರೆ. ಇದನ್ನೇ ಕರ್ಮ ಅನ್ನೋದು. ಪುನರಪಿ ಮರಣಂ ಪುನರಪಿ ಜನನಂ ಅನ್ನೋದು. ನಾವು ಇಲ್ಲಿ ಯಾವ ಕರ್ಮಗಳನ್ನು ಮಾಡ್ತೀವೋ ಅದೇ ಕರ್ಮಗಳ ಫಲವನ್ನ ಮುಂದಿನ ಜನ್ಮದಲ್ಲಿ ಭೋಗಿಸ್ತೀವಿ. ಹಾಗಾಗಿ ಜೀವನದಲ್ಲಿ ಬಾಬಾರವರನ್ನ ಪೂಜಿಸಿದ ಮೇಲೂ ತುಂಬ ಕಷ್ಟಗಳಿದಾವೆ ಅನ್ನೋದು ತಪ್ಪು ತಿಳುವಳಿಕೆ. ಈಗಾಗಲೇ ನಾವು ಅನೇಕ ರೀತಿಯ ಕಷ್ಟಗಳಿಂದ ಹೊರಗೆ ಬಂದಿದ್ದೀವಿ, ನಮ್ಮನ್ನು ನಾವು ಅರ್ಥ ಮಾಡ್ಕೊಂಡಿದ್ದೀವಿ, ತಿಳುವಳಿಕೆವಂತರಾಗಿದ್ದೀವಿ, ಬುದ್ಧಿವಂತರಾಗಿದ್ದೀವಿ, ಜ್ಞಾನವಂತರಾಗಿದ್ದೀವಿ. ಯಾವುದು ತಪ್ಪು ಯಾವುದು ಒಳ್ಳೆಯದು ಅನ್ನೋದನ್ನು ಗುರುತಿಸುವ ಮಟ್ಟಿಗೆ ನಮ್ಮನ್ನು ನಾವು ಬದಲಾಯಿಸ್ಕೊಂಡಿದ್ದೀವಿ. ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಬೇಕು ಅಂತ ಹೇಳಿ ನಾವೀಗ ಕನಸು ಕಾಣ್ತಾ ಇದ್ದೀವಿ. ಆದಷ್ಟು ಒಳ್ಳೆಯ ಕರ್ಮಗಳನ್ನು ಮಾಡಲಿಕ್ಕೆ ನಾವು ರೂಢಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಅಂದರೆ ಇದು ಕೂಡ ಗುರುವಿಂದ ಸಿಕ್ಕ ಪ್ರೇರಣೆ, ರಕ್ಷಣೆ, ಮಾರ್ಗದರ್ಶನವಾಗಿದೆ, ಆಶೀರ್ವಾದವಾಗಿದೆ ಸ್ನೇಹಿತರೆ. ಈ ಆಶೀರ್ವಾದದೊಂದಿಗೆ ನಮ್ಮ ಜೀವನ ಒಳ್ಳೆಯ ನಾವು ಬಯಸಿದ ದಡವನ್ನೇ ಸೇರೇ ಸೇರುತ್ತೆ. ಆ ನಂಬಿಕೆ ನಮ್ಮಲ್ಲಿ ದೃಢವಾಗಿದ್ದರೆ ಅದನ್ನೇ ವಿಶ್ವಾಸವಾಗಿ ಆ ಗುರುವು ಬದಲಿಸಿ ಒಳ್ಳೆಯ ಜೀವನವನ್ನೇ ನಮಗೆ ಕೊಡ್ತಾರೆ ಸ್ನೇಹಿತರೆ. ಉತ್ತಮವಾದ ಭವಿಷ್ಯ ನಮ್ದಾಗೇ ಆಗುತ್ತೆ, ಎಲ್ಲವೂ ಶುಭವಾಗುತ್ತೆ, ಚಿಂತೆ ಮಾಡಬೇಡ್ರಿ. ಜೀವನದಲ್ಲಿ ಈಗಿರೋ ಸಮಸ್ಯೆಗಳು ನಾಳೆ ಇರೋದಿಲ್ಲ. ಆ ಸಮಸ್ಯೆಗಳಿಗೆ ಪರಿಹಾರ ನಮ್ಮ ಶರಣಾಗತಿ ಮಾತ್ರ ಆಗಿರುತ್ತೆ. ಅದು ಯಾರೋ ಜನರ ಮುಂದಾಗಬಾರ್ದು, ಅದು ಆ ಗುರುವಿನ ಸಂಪೂರ್ಣ ಶರಣಾಗತಿ ಗುರುವಿನ ಮುಂದಾಗಿರ್ಬೇಕು. ಆಗ ನಮ್ಮ ಭವಿಷ್ಯಕ್ಕೆ ಯಾವುದು ಒಳ್ಳೆಯದು, ನಮ್ಮಿಂದ ಯಾವ ಕರ್ಮವನ್ನು ಮಾಡಿಸ್ಬೇಕು, ಯಾರಿಂದ ನಮಗೆ ಸಹಾಯ ಮಾಡಿಸ್ಬೇಕು, ಯಾವುದು ಒಳ್ಳೆಯದು ಅಂತ ಹೇಳಿ ಆ ಗುರುವು ನಿರ್ಧರಿಸಿ ಅದಕ್ಕೆ ತಕ್ಕ ಫಲಗಳನ್ನೇ ನಮ್ಮ ಜೀವನದಲ್ಲಿ ತುಂಬಿಸ್ತಾ ಹೋಗ್ತಾರೆ ಸ್ನೇಹಿತರೆ. ಒಂದೊಂದಾಗಿ ಎಲ್ಲವೂ ಶುಭವಾಗತ್ತೆ, ಚಿಂತೆ ಮಾಡಬೇಡ್ರಿ. ಸಮಸ್ಯೆಗಳಿಗೆ ಪರಿಹಾರ ಇದ್ದೇ ಇದೆ, ಪರಿಹಾರವಿಲ್ಲದ ಸಮಸ್ಯೆ ಇಲ್ಲ. ಅದನ್ನು ನಿಭಾಯಿಸ್ಲಿಕ್ಕೆ ಬರ್ದಿದ್ದಾಗ ಮಾತ್ರ ಆ ಸಮಸ್ಯೆಗಳ ತೀವ್ರತೆ ಹೆಚ್ಚಾಗತ್ತೆ ಅಷ್ಟೇ. ನಮ್ಮ ಬುದ್ಧಿವಂತಿಕೆ, ಜಾಣ್ಮೆಯಿಂದ, ಗುರುವಿನಲ್ಲಿ ಸಮರ್ಪಣಾ ಮನೋಭಾವದಿಂದ ಅವುಗಳನ್ನು ಯಾವ ರೀತಿ ಎದುರಿಸಬೇಕು ಅನ್ನೋ ಜ್ಞಾನವನ್ನು ನಾವು ಪಡ್ಕೊಂಡಾಗ ತನ್ನಿಂದ ತಾನೇ ದಾರಿಗಳು, ಅವಕಾಶಗಳು ತೆರೆದುಕೊಳ್ತವೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ.
ನನ್ನ ಹೊಸ ಅಡುಗೆಯ ಚಾನಲ್ ಆದ ಕುಕ್ ವಿತ್ ಸಾಯಿ ಕೀರ್ತಿ ಚಾನಲ್ನ ಲಿಂಕನ್ನು ಕೆಳಗಡೆ ಹಾಕಿರ್ತೀನಿ. ನಿಮಗೆ ಇಷ್ಟ ಆದರೆ ಆ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ.
ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.